ಅಂದು ನಡೆದ ಮದುವೆಯ ಅಂತರದಲ್ಲಿ ಕಂಡ ಕಂಡ ನನಗೆ ಬರಸಿಡಿಲು ಸಿಡಿದಂತಾಯಿತು. ಪೌರ್ಣಮಿಯ ಚಂದ್ರನಂತೆ ಶೋಭಿಸುವ ನನ್ನ ಬಾಳಿನ ಕಾರ್ಗತ್ತಲೆಯ ಮುಸುಕು ಮಸುಕು ಮಸಣವಾಯಿತು. ಬಾಳು ಬಾಳೆಂದು ಕೂಗುತ್ತಿದೆ ಜಗದ ಜನವೆಲ್ಲ. ಏನಿದೆ ಬಾಳಿನಲ್ಲಿ? ಬಾಳೆಲ್ಲವೂ ಗೋಳು, ಬರೀ ಕಡಲು. ಬಾಳೆಂಬುದು ಮೂರು ದಿನದ ಸಂತೆ. ಆ ಸಂತೆಯಲ್ಲಿ ಈ ಪಾಪಿ ಜನ್ಮ ಏನು ಪಡೆದುಕೊಳ್ಳಬೇಕೋ ಅದನ್ನು ಪಡೆದುಕೊಳ್ಳಲಿಲ್ಲ. ಸೀತ ಎಂಬ ಹೆಣ್ಣಿನ ವ್ಯಾಮೋಹದಿಂದ ಬಲಿಯಾಯಿತು. ಆದರೂ ಆದರೂ ಈ ಹೆಣ್ಣೆಂಬ ಸ್ವಾರ್ಥದಿಂದ ಕಾಮ ಪಿಪಾಸೆಯ ತಕ್ಕಡಿಯಲ್ಲಿ ತೂಗಿ ನೋಡಿತು. ಆಗಿದ್ದು ಆಗಿ ಹೋಯಿತು. ಮಿಂಚಿದ ಕಾಲಕ್ಕೆ ಚಿಂತಿಸಿ ಫಲವೇನು? ಇನ್ನು ನಾನು ಬದುಕಿರಬಾರದು. ಅವರಿಗಾಗಿ, ಅವರಿಬ್ಬರ ಸುಖಕ್ಕಾಗಿ ನಾನು ಬದುಕಿರಲೇಬಾರದು. ಬಾಳು ಬದುಕಿನಲ್ಲಿ ಅವರ ಬಾಳು ಸುಖಮಯವಾಗಲಿ. ಸಮರದ ಸುಳಿಗೆ ಸಿಲುಕಿದ ನನ್ನ ಅಣ್ಣನೇನು ಬೇರೆ ಅಲ್ಲ. ಆಕಾಶದಲ್ಲಿ ಅಣ್ಣನೇನು ಬೇರೆ ಯಾರಿದ್ದರೂ ಅದೇ ರೀತಿ ನೋವನ್ನು ಅನುಭವಿಸುತ್ತಿದ್ದರು. ಓ ಮೈ ಗಾಡ್, ಇನ್ನು ನಾನು ಬದುಕಿರಬಾರದು. ನನಗುಳಿಯುವುದು ಒಂದೇ ವಿಷ. ವಿಷ ಕುಡಿದು ಸಾಯುವ ಮುನ್ನ ನನ್ನ ಕುಟುಂಬದವರನ್ನೊಮ್ಮೆ ಕಣ್ತುಂಬ ನೋಡಿ ಸಾಯಲೇಬೇಕು.
ಬಾಳಿನ ಕಣ್ಣೀರು ತೋರಿ ಹೆಣ್ಣು ಹೆಣ್ಣಾಗಿ ನಡೆದಿದ್ದೆ ಆದ್ರೆ ಚಿನ್ನದ ಬೆಲೆಯನ್ನು ಮೀರಿಸಬಹುದು ಅಂತ ಹಿರಿಯರು ಹೇಳಿದ್ದಾರೆ. ಹಿರಿಯರು ಹೇಳಿದ ಮಾತು ಸತ್ಯವೇ ಸರಿ. ಹೆಣ್ಣಿನ ಕಾಲಿಗೆ ಕಾಲುಂಗುರ ಹಾಕೋದು ಕಾಲಿನ ಶೃಂಗಾರಕ್ಕೋಸ್ಕರ ಅಲ್ಲ. ಹಿರಿಯರು ಹಾಕಿರುವ ದಾರಿಯನ್ನ ದಾಟಿ ನಡೆಯಬಾರದು ಎನ್ನುವುದು ಕಾರಣದಿಂದ ಅವಳ ಮನೆ ಇಚ್ಛೆಯಂತೆ ನಡೆದಾಡಿ ಮುಂದೊಂದು ದಿನ ಅವಳು ಹಾಳಾಗಿ ತನ್ನ ಜೀವನವನ್ನು ಸರ್ವನಾಶ ಮಾಡಿಕೊಳ್ಳಬಾರದು. ಆದ್ರೆ ಅದು ನಾನು ಅರಿಯಲಿಲ್ಲ. ಹೆಣ್ಣಿನ ಹಣೆಗೆ ಬಾಸಿಂಗ ಹಾಕುಕಂತೆ ಗಂಡು ಹೆಣ್ಣಲ್ಲ ಮದುವೆ ಮಂಟಪದಲ್ಲಿ ಕೂರಿಸ್ತಾರೆ. ಯಾಕೆಂದ್ರೆ ಹೆಣ್ಣಾಗಲಿ ಗಂಡಾಗಲಿ ಅವರ ಹಣೆಬರ ಮುಂದೆ ಛಿದ್ರ ಛಿದ್ರವಾಗಬಾರದು, ಅವರಿಬ್ಬರು ಸಂತೋಷ ಹಾದಿಯಲ್ಲಿ ನಡೆಯಬೇಕು ಎಂದು ಹಣೆಗೆ ಬಾಸಿಗವನ್ನು ಕಟ್ಟಿ ಅವರ ಜೀವನದುದ್ದಕ್ಕೂ ಸಂತೋಷವಾಗಿರಿ ಎಂದು ಹಾರೈಸುತ್ತಾರೆ. ಆದ್ರೆ ಅದು ನನಗೆ ತಿಳಿದಿದ್ರು ಕೂಡ ನಾನದನ್ನು ಮರ್ತು ಬಿಟ್ಟೆ ಮರ್ತು ಬಿಟ್ಟೆ. ಇನ್ನು ಹಣ, ಹೆಣ್ಣಿಗೆ ಹಣನೇ ಬೇಕು, ಆಸ್ತಿ ಅಂತಸ್ತೆ ಬೇಕು ಅನ್ನೋದೇ ಆದ್ರೆ ಆ ಹಣ ಆಸ್ತಿಯನ್ನ ಯಾರು ಯಾವಾಗ ಬೇಕಾದ್ರೂ ಗಳಿಸ್ಬೋದು. ಆದ್ರೆ ಹೆಣ್ಣು ಶೀಲವನ್ನ ಕಳೆದುಕೊಂಡ್ರೆ ಮತ್ತೆ ಗಳಿಸೋದಕ್ಕೆ ಎಂದಿಗೂ ಕೂಡ ಸಾಧ್ಯವೇ ಇಲ್ಲ. ಹಿರಿಯರು ತೋರಿಸಿದಂತೆ ಒಳ್ಳೆ ಮಾರ್ಗದಲ್ಲಿ ನಡೆದಿದ್ದೇ ಆಗಿದ್ರೆ, ಅಲ್ಲಿವರೆಗೂ ನಾನು ಕಾದಿದ್ದೇ ಆಗಿದ್ದಿದ್ರೆ ನನ್ನ ಬಾಳಿಂದ ಇಂಥ ಸರ್ವನಾಶಕ್ಕೆ ಈಡಾಗ್ತಾ ಇರಲಿಲ್ಲ. ಓ ನನ್ನ ಅಕ್ಕ ತಂಗಿಯರೇ, ನಿಮ್ಮಲ್ಲಿ ನಾನು ಬೇಡುವುದಿಷ್ಟೇ, ನಿಮ್ಮ ಮನೆಯಲ್ಲಿ ನಿಶ್ಚಯ ಮಾಡಿದ ಹುಡುಗರ ಜೊತೆಯಲ್ಲಿ ಆನಂದವಾಗಿ ಜೀವನ ಸಾಗಿಸ್ಬೇಕು ಅಂದ್ರೆ ಅದರ ಮುಂಚಿತವಾಗಿ ಈ ನಿಮ್ಮ ಮನಸ್ಸಿಚ್ಛೆಯಂತೆ ಯಾರನ್ನು ಕೂಡ ನೀವು ಪ್ರೀತಿಸಬೇಡಿ. ಕಲಿತವರಾದ ನೀವು ಹಾದಿಯನ್ನು ತಪ್ಪಬೇಡಿ. ನಿಮ್ಮ ತಂದೆ ತಾಯಿಗಳ ಮಾರ್ಗದರ್ಶನದಂತೆ ನಡೀತೀರ ಅಂತ ನಾನು ಕೂಡ ನಂಬಿದ್ದೇನೆ. ಇದು ಇದು ನನ್ನ ಅಂತಿಮ ತೀರ್ಮಾನ. ಇದೇ ನಾನು ನಿಮ್ಮಲ್ಲಿ ಈಗ ನಿಮ್ಮಲ್ಲಿ ನಾನು ಸೆರಗನ್ನು ಒಡ್ಡಿ ಬೇಡ್ಕೊಳ್ತಾ ಇದ್ದೇನೆ. ತೇಜು, ಏನಾಗಿದೆ ನಿನಗೆ?
ಅಂತಿಮ ಯಾತ್ರೆಗೆ ಸಿದ್ಧವಾಗಿಯೇ ಬಂದಿದ್ದೇನೆ.
ತೇಜು, ನಿನಗೆ ತಲೆ ಕೆಟ್ಟಿದೆಯೇನು? ಯಾಕೆ ಈ ರೀತಿ ಮಾಡಿದೆ? ನಿನ್ನ ಜೀವನವನ್ನ ನೀನು ಯಾಕೆ ಈ ರೀತಿ ಹಾಳು ಮಾಡಿಕೊಂಡೆ?
ನಿನಗೆ ಮೈ ಒಪ್ಪಿಸಿ ನಿಮ್ಮಣ್ಣನವರಿಗೆ ಈ ನನ್ನ ಹೃದಯವನ್ನು ಒಪ್ಸೋದಕ್ಕೆ ಖಂಡಿತವಾಗ್ಲೂ ನನಗೆ ಇಷ್ಟವಿರಲಿಲ್ಲ. ಅದಕ್ಕೆ ಮೊದಲ ರಾತ್ರಿ ದಿನ ಯಾವುದೇ ಕಾರಣಕ್ಕೂ ನೀವು ನನ್ನನ್ನು ಮುಟ್ಟಬಾರದು ಅಂತ ದೇವ ಮಾನವರಾಗಿರುವ ನಿಮ್ಮಣ್ಣನ ಹತ್ರ ನಾನು ವಚನವನ್ನು ತೆಗೆದುಕೊಂಡೆ. ನೋಡಿ, ನನ್ನ ನಿನ್ನ ಮದುವೆ ಎಂದು ಎಂದು ಆ ಸ್ವರ್ಗದಲ್ಲಿ ನಡೆದು ಹೋಗಿದೆ. ಬಹಿರಂಗವಾಗಿ ನಾನು ಬಹಿರಂಗವಾಗಿ ನಾನು ರಾಜೇಂದ್ರ ಪ್ರಸಾದನ ಹೆಂಡತಿಯಾಗಿದ್ರು ಕೂಡ ಈ ನನ್ನ ಅಂತರಂಗದಲ್ಲಿ ತೇಜ ಪ್ರಸಾದನ ಹೆಂಡತಿಯಾಗಿ ಇದ್ದೇನೆ. ಅಮ್ಮ.
ನಿನ್ನ ಮುಗ್ಧ ಮಾತಿನಿಂದ ಎಂಥ ಮುಗ್ಧಳು ನೀನು. ನಿನ್ನ ಮುಗ್ಧ ಮಾತಿನಿಂದ ದಿಗ್ದರ್ಶನದ ನುಡಿಗಳು, ನಿನ್ನ ಆದರ್ಶದ ಮುಂದೆ ನಾನು ಸೋತೆ ಸೀತಾ, ನಾನು ಸೋತೆ. ನೀ ಅನುಭವಿಸಿದ ಅನುಭವ ಇಂದಿನ ಸ್ತ್ರೀಯರಿಗೆ ಆದರ್ಶವಾಯಿತು.
ನೋವಿಂದ
ತೇಜ, ಎನ್ನ ರಸವತ್ತಾದ ಜೀವನಕ್ಕೆ ಅನುಕೂಲವಾಗಿ ಉರುಳುತ್ತಿದೆ ಕಾಲಚಕ್ರ. ಗೀತವನ್ನು ಮೋಹಜಾಲಕ್ಕೆಳೆದು ಅವರಣ್ಣ ಹತ್ತಿಗೆಯರನ್ನು ಹಡವಿಗಟ್ಟಿ ಕೊನೆಗೂ ನೂಕಿದ ನೋಯವರನ್ನು ಮುತ್ತಿನ ಮಡಿಲಿಗೆ. ಈ ವಿಕ್ರಮನ ಕಾರಸ್ಥಾನದ ಕಾರ್ ಮೋಡಗಳ ಕಾತಲಾಟ ಹಿಂದೆದ್ದ ಕಿಚ್ಚಿನಲ್ಲಿ ಯಾರು ತಾನ ಬದುಕಿ ಬಹಳ ಬಲ್ಲರು? ತೇಜ!
ನೋವಿಂದಲೇ ಬಂದೆ, ನೋವನ್ನೇ ತಿಂದೆ, ನೋವೆಲ್ಲ ಬಾಳೆಲ್ಲ ನರಳಿ, ನೋವೆಲ್ಲೇ ಕೊನೆಯಾದೆ. ಇದು ಜೀವನ ನಾಟಕ ರಂಗ, ಆಡೋನು ಚದುರಂಗ, ಇಲ್ಲಿ ಯಾರಿಗೂ ಯಾರೂ ಇಲ್ಲ, ಅನುಬಂಧಕ್ಕೆ ಅರ್ಥವೇ ಇಲ್ಲ. ಇದು ಜೀವನ ನಾಟಕ ರಂಗ, ಆಡೋನು ಚದುರಂಗ.
ಹಾಲನ್ನು ಕುಡಿದು ಮಡಲಲ್ಲಿ ಬೆಳೆದ ಮಗನಾರೋ, ಮಸಣದ ಪಯಣಕ್ಕೆ ಭುಜವನ್ನು ಕೊಟ್ಟವರಿನ್ಯಾರೋ, ಕೊಲ್ಲಿಯ ನಿಟ್ಟು ಕಥೆಯನ್ನು ಮುಗಿಸುವುದಿನ್ಯಾರೋ, ಕಾಣದ ಕೈಗಳ ಆಟದ ರೀತಿ ಬಲ್ಲವರ್ಯಾರೋ, ಇದು ಜೀವನ ನಾಟಕ ರಂಗ, ಆ ದೇವನು ಚದುರಂಗ, ಇಲ್ಲಿ ಯಾರಿಗೂ ಯಾರೂ ಇಲ್ಲ, ಅನುಬಂಧಕ್ಕೆ ಅರ್ಥವೇ ಇಲ್ಲ, ಇದು ಜೀವನ ನಾಟಕ ರಂಗ, ಆ ದೇವನು ಚದುರಂಗ. ಹಾಲನ್ನು ಕುಡಿದು ಮಡಲಲ್ಲಿ ಬೆಳೆದ ಮಗನ್ಯಾರೋ, ಮಸಣದ ಪಯಣಕ್ಕೆ ಭುಜವನ್ನು ಕೊಟ್ಟವರಿನ್ಯಾರೋ, ಕೊಲ್ಲಿಯ ನಿಟ್ಟು ಕಥೆಯನ್ನು ಮುಗಿಸುವುದಿನ್ಯಾರೋ, ಕಾಣದ ಕೈಗಳ ಆಟದ ರೀತಿ ಬಲ್ಲವರ್ಯಾರೋ, ಇದು ಜೀವನ ನಾಟಕ ರಂಗ, ಆ ದೇವನು ಚದುರಂಗ, ಇಲ್ಲಿ ಯಾರಿಗೂ ಯಾರೂ ಇಲ್ಲ, ಅನುಬಂಧಕ್ಕೆ ಅರ್ಥವೇ ಇಲ್ಲ, ಇದು ಜೀವನ ನಾಟಕ ರಂಗ, ಆ ದೇವನು ಚದುರಂಗ, ಇಲ್ಲಿಗೆ ಯಾರಿಗೆ ಯಾರೂ ಇಲ್ಲ, ಅನುಬಂಧಕ್ಕೆ ಅರ್ಥವೇ ಇಲ್ಲ.
ಪರಮ ಪವಿತ್ರಗಳು. ನಾನು ನನ್ನ ಪ್ರಾಯದ ವಯಸ್ಸಿನಲ್ಲಿ ನಿಮ್ಮ ಸಹೋದರ ನಾನು ಪರಸ್ಪರ ಪ್ರೀತಿಸಿ ಕೂಡಿಕೊಂಡೆವು. ನಾವು ಪ್ರೀತಿಸುವ ಹಾದಿಯ ಹಾದಿಯಲ್ಲಿ ಪ್ರಾಯದ ಮಬ್ಬಿನಲ್ಲಿ ಇಬ್ಬರು ದುಡುಕಿ ತಪ್ಪು ಮಾಡಿ ಕಾಮ ಪ್ರೇಮಿಗಳಾದೆವು. ನೀವು ನಮ್ಮ ಮನೆಗೆ ನನ್ನನ್ನು ನೋಡಲು ಬರುವಿರಿ ಬರುವಿರಿ ಎಂದು ತಿಳಿದ ನಾನು ನನ್ನ ಅಣ್ಣನಿಗೆ ತಿಳಿಸಲು ಹವಣಿಸುವ ನನ್ನನ್ನು ಅರ್ಧಕ್ಕೆ ತಡೆದು ಸಂಪ್ರದಾಯ ಅಡ್ಡ ಗೋಡೆಯನ್ನೇ ಕಟ್ಟಿ ಆ ವಿಷಯ ಅಲ್ಲಿಗೆ ನಿಲ್ಲಿಸಿ ನನ್ನನ್ನು ಮದುವೆ ಮದುವೆಯವರಂತೆ ಮಾಡಿ ನಿಮ್ಮೊಡನೆ ವಿವಾಹ ಮಾಡಿ ವಿವಾಹ ಮಾಡಿ ನಿಶ್ಚಯಿಸಿ ನಿಶ್ಚಯಿಸಿತು. ಸಂದರ್ಭದ ಸುಳಿಗೆ ಸಿಲುಕಿ ನಾನು ಆಗ ತ್ರಿಶಂಕು ಸ್ಥಿತಿಯಲ್ಲಿ ಸಿಕ್ಕು ಒದ್ದಾಡಿದೆ. ಪ್ರಥಮ ರಾತ್ರಿ ನಿನ್ನ ಕೋಣೆಗೆ ಧಾವಿಸಬೇಕೆನ್ನುವಷ್ಟರಲ್ಲಿ ತೇಜು ಸಹ ಅಲ್ಲೇ ಇರುವುದನ್ನು ಕಂಡ ನಾನು ನನ್ನನ್ನೇ ನಾನು ಹರಿಯನಾದೆ. ಈ ವಿಷಯ ನಮ್ಮ ಅಣ್ಣನವರಿಗೆ ತಿಳಿಯಬಾರದು ಎಂದು ಪ್ರಮಾಣ ತೆಗೆದುಕೊಂಡರು. ಆಗ ನಾನು ನಿರ್ಧರಿಸಿದೆ, ತಮ್ಮ ಮೂಸಿ ನೋಡಿ ಬೀಸಿ ಒಗೆದ ಹೇಸಿ ಪುಷ್ಪ ಶಿವನ ಶಿಖರವೇರಿ ನಕ್ಕರೂ ಅದು ನೋಡುವ ಜನರಿಗೆ ಸಂತಸದ ವಿಷಯವೇ ಆಗ ನೋವಾಗಬಾರದು. ಆದರೆ ಆತ್ಮಸಾಕ್ಷಿ ಒಪ್ಪಬೇಕಲ್ಲ. ಆತ್ಮಸಾಕ್ಷಿ ದ್ರೋಹ ಬಗೆಯಲಾರೆ. ಇಲ್ಲಿಗೆ ಮುಗಿಯಿತು ಈ ಜಗದ ಋಣಾನುಬಂಧ.
ಇಲ್ಲ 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 ಸೀತಾ, ನೀನು ತಪ್ಪು ಮಾಡಿಬಿಟ್ಟೆ ಸೀತಾ. ನೀನು ನನಗೆ ಹೇಳಬೇಕಿತ್ತು. ನಿನ್ನ ಓದಲಿಗೆ ಬರುವೆ ಸೀತಾ, ನಿನ್ನ ಓದಲಿಗೆ ಬರುವೆ ಸೀತಾ. ಅಯ್ಯೋ ವಿಧಿಯೇ,
ರಾಜನನ್ ಇವಂಡನ ಅರೆಸ್ಟ್.
ಯಾವ ಕಾರಣಕ್ಕಾಗಿ ನನ್ನನ್ನು ಅರೆಸ್ಟ್ ಮಾಡ್ತೀರಾ ಮಿಸ್ಟರ್ ಇನ್ಸ್ಪೆಕ್ಟರ್ ಜಗದೀಶ್?
ತೇಜನಂದ ಮತ್ತು ಸೀತಳನ್ನು ವಿಷ ಹಾಕಿ ಕೊಂದ ತಪ್ಪಿಗಾಗಿ.
ನನ್ನ ಹೆಂಡತಿ ನನಗೆ ದ್ರೋಹ ಮಾಡಿ ಕದ್ದು ತೇಜವನೊಂದಿಗೆ ಕೂಡಿ ಗರ್ಭ ಧರಿಸಿದ್ದಾಳೆ. ಅವರು ಮೊದಲಿನಿಂದಲೂ ಪ್ರೇಮಿಗಳು ಎಂದು ನೀನು ನನಗೆ ಹೇಳಲಿಲ್ಲವೇ?
ನಿನಗೆ ನಾಚಿಕೆ ಆಗೋದಿಲ್ಲವೇ?
ನಾಚಿಕೆ ನನಗೆ ಯಾಕೆ ನಾಚಿಕೆ? ನಿನಗೆ ನಾಚಿಕೆ ಯಾಕೆ? ಮೊದಲು ತೊದಲು ನುಡಿಯದೆ ತಪ್ಪಗೆ ಜೈಲಿಗೆ ತರಲು.
You shut up.
Jagadish, arrest Jagadish.
ರಾಜನನ್, ಇನ್ನು ಮಾತನಾಡುವುದರಲ್ಲಿ ಯಾವ ಅರ್ಥವೂ ಇಲ್ಲ. ಮೊದಲು ಕರ್ತವ್ಯ, ಅನಂತರ ಕರುಣ ಬಂಧನ.
ವಾರಂಟ್ ಏನಾದರೂ ತಂದಿದ್ದೀರಾ ಮಿಸ್ಟರ್ ಜಗದೀಶ್?
ವಾರಂಟ್ ಸಮೇತವಾಗಿ ಬಂದಿದ್ದೇನೆ.
ಓ ಭಗವಂತ, ಕರುಣಾಳು ರಂಗನಾಥ.
ಇಲ್ಲ ಹಾಡು.
ಇದು ನ್ಯಾಯವೇ?
ಧರ್ಮಕ್ಕೆ ತೊಡಿಸಿದ ಈ ಸಂಕೋಲೆ ಇದು ಯಾರ ಪಾಲಿನ ವಿಧಿಲೀಲೆ?
ಅಯ್ಯೋ
ಇದು ಯಾರ ಪಾಲಿನ ವಿಧಿಲೀಲೆ?
ಅಯ್ಯೋ ವಿಧಿಯೇ!
ತಾಯಿ ನುಡಿಯ ಪಾಲಿಸಿ ಸೋದರರ ಸಲಹಿದೆ. ತಾಯಿ ನುಡಿಯ ಪಾಲಿಸಿ ಸೋದರರ ಸಲಹಿದೆ. ದೇವ ಕೊಟ್ಟ ವರವಿದು ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ. ತಾಯಿ ನುಡಿಯ ಪಾಲಿಸಿ ಸೋದರರ ಸಲಹಿದೆ. ದೇವ ಕೊಟ್ಟ ವರವಿದು ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ. ಮುಗಿಸಿದಂತ ತುಂಬು ಹೃದಯ ಕೊರಗಿ ಕೊರಗಿ ಅಳುತ್ತಿದೆ. ನೀಡಿದಂತ ಕೈಗಳಿಂದ ಬಗೆಯ ಸಡ್ಡಿ ನಿಂತಿದೆ. ಮುಗಿಸಿದಂತ ತುಂಬು ಹೃದಯ ಕೊರಗಿ ಕೊರಗಿ ಅಳುತ್ತಿದೆ. ನೀಡಿದಂತ ಕೈಗಳಿಂದ ಬೊಗಸೆಯೊಡ್ಡಿ ನಿಂತಿದೆ. ಯಾರ ಪುಣ್ಯ ಫಲವಿದೆ, ಸತ್ಯತೆಗೆ ಬೆಲೆಯಿದು? ಯಾರ ಪುಣ್ಯ ಫಲವಿದು, ಸತ್ಯತೆಗೆ ಬೆಲೆಯಿದು? ನೋವ ಸಹಿಸಿ ಪ್ರೀತಿ ಹೊರಟು ಮನವೇ ಇಲ್ಲಿ ನೊಂದಿದೆ.